ನಮಸ್ಕಾರ ವೀಕ್ಷಕರೇ, Magadum Navodaya Classes ಸ್ವಾಗತ. ಇವತ್ತು ನಡೆದಂತಹ ನವೋದಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನಾವಿವತ್ತು ಸಾಲ್ವ್ ಮಾಡ್ತಾ ಇದ್ದೀವಿ. ನನ್ನ ಹತ್ರ ಇರೋದು ಸಂಕೇತ ಸಿ. ಮೊದಲನೇ ಪ್ರಶ್ನೆ ಆಪ್ಷನ್ ಸಿ, ಎರಡನೇ ಪ್ರಶ್ನೆ ಆಪ್ಷನ್ ಡಿ, ಮೂರನೇ ಪ್ರಶ್ನೆ ಆಪ್ಷನ್ ಡಿ, ನಾಲ್ಕನೇ ಪ್ರಶ್ನೆ ಆಪ್ಷನ್ ಡಿ, ಐದನೇ ಪ್ರಶ್ನೆ ಆಪ್ಷನ್ ಬಿ, ಆರನೇ ಪ್ರಶ್ನೆ ಆಪ್ಷನ್ ಬಿ, ಏಳನೇ ಪ್ರಶ್ನೆ ಉತ್ತರ ಆಪ್ಷನ್ ಸಿ, ಪ್ರಶ್ನೆ 8 ಆಪ್ಷನ್ ಸಿ. ನೆಕ್ಸ್ಟ್ ನಾವೀಗ ಭಾಗ 3ಕ್ಕೆ ಬಂದಿದ್ದೀವಿ. ಒಂಬತ್ತನೇ ಪ್ರಶ್ನೆ ಆಪ್ಷನ್ ಡಿ, ಪ್ರಶ್ನೆ 10 ಆಪ್ಷನ್ ಡಿ, ಪ್ರಶ್ನೆ 11 ಆಪ್ಷನ್ ಬಿ, ಪ್ರಶ್ನೆ 12 ಆಪ್ಷನ್ ಸಿ, ಪ್ರಶ್ನೆ 13 ಭಾಗ 4 ಆಪ್ಷನ್ ಡಿ, ಪ್ರಶ್ನೆ 14 ಆಪ್ಷನ್ ಬಿ, ಪ್ರಶ್ನೆ 15 ಆಪ್ಷನ್ ಡಿ, ಪ್ರಶ್ನೆ 16 ಆಪ್ಷನ್ ಸಿ. ನೆಕ್ಸ್ಟ್ ಭಾಗ 5, 17ನೇ ಪ್ರಶ್ನೆ ಆಪ್ಷನ್ ಸಿ, ಪ್ರಶ್ನೆ 18 ಆಪ್ಷನ್ ಎ, ಪ್ರಶ್ನೆ 19 ಆಪ್ಷನ್ ಎ, ಪ್ರಶ್ನೆ 20 ಆಪ್ಷನ್ ಡಿ, ಪ್ರಶ್ನೆ 21 ಆಪ್ಷನ್ ಬಿ, ಪ್ರಶ್ನೆ 22 ಆಪ್ಷನ್ ಬಿ, 23 ಸರಿಯಾದ ಉತ್ತರ ಆಪ್ಷನ್ ಬಿ, ಪ್ರಶ್ನೆ 24 ಸರಿಯಾದ ಉತ್ತರ ಆಪ್ಷನ್ ಎ, ಪ್ರಶ್ನೆ 25 ಸರಿಯಾದ ಉತ್ತರ ಆಪ್ಷನ್ ಬಿ, ಪ್ರಶ್ನೆ 26 ಸರಿಯಾದ ಉತ್ತರ ಆಪ್ಷನ್ ಬಿ, ಪ್ರಶ್ನೆ 27 ಸರಿಯಾದ ಉತ್ತರ ಆಪ್ಷನ್ ಎ, ಪ್ರಶ್ನೆ 28 ಸರಿಯಾದ ಉತ್ತರ ಆಪ್ಷನ್ ಬಿ, ಪ್ರಶ್ನೆ 29 ಸರಿಯಾದ ಉತ್ತರ ಆಪ್ಷನ್ ಬಿ, ಪ್ರಶ್ನೆ 30 ಸರಿಯಾದ ಉತ್ತರ ಆಪ್ಷನ್ ಸಿ, ಪ್ರಶ್ನೆ 31 ಸರಿಯಾದ ಉತ್ತರ ಆಪ್ಷನ್ ಡಿ, ಪ್ರಶ್ನೆ 32 ಸರಿಯಾದ ಉತ್ತರ ಆಪ್ಷನ್ ಡಿ.
ಪ್ರಶ್ನೆ 33 ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ 34 ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ 35 ಸರಿಯಾದ ಉತ್ತರ ಆಪ್ಷನ್ ಎ. ಪ್ರಶ್ನೆ 36 ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ 37 ಸರಿಯಾದ ಉತ್ತರ ಆಪ್ಷನ್ ಎ. ಪ್ರಶ್ನೆ 38 ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ 39 ಸರಿಯಾದ ಉತ್ತರ ಆಪ್ಷನ್ ಎ. ಪ್ರಶ್ನೆ 40 ಸರಿಯಾದ ಉತ್ತರ ಆಪ್ಷನ್ ಬಿ. ಇಲ್ಲಿಗೆ ಮೆಂಟಲ್ ಎಬಿಲಿಟಿ ಮುಗೀತು. ನೆಕ್ಸ್ಟ್ ಗಣಿತ. ಪ್ರಶ್ನೆ 41 ಆನ್ಸರ್ ಆಪ್ಷನ್ ಸಿ. ಪ್ರಶ್ನೆ 42 ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ 43 ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ 44 ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ 45 ಸರಿಯಾದ ಉತ್ತರ ಆಪ್ಷನ್ ಎ. ಪ್ರಶ್ನೆ 46 ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ 47 ಸರಿಯಾದ ಉತ್ತರ ಆಪ್ಷನ್ ಎ. ಪ್ರಶ್ನೆ 48 ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ 49 ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ 30 ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ 51 ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ 52 ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ 53 ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ 54 ಸರಿಯಾದ ಉತ್ತರ ಪ್ರಶ್ನೆ ಆಪ್ಷನ್ ಬಿ. ಪ್ರಶ್ನೆ 55 ಸರಿಯಾದ ಉತ್ತರ ಆಪ್ಷನ್ ಎ. ಪ್ರಶ್ನೆ 56 ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ 57 ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ 58 ಆಪ್ಷನ್ ಸಿ. ಪ್ರಶ್ನೆ 59 ಉತ್ತರ ಆಪ್ಷನ್ ಎ. ಪ್ರಶ್ನೆ 60 ಸರಿಯಾದ ಉತ್ತರ ಆಪ್ಷನ್ ಡಿ. ತದನಂತರ ನಾವು ಭಾಷಾ ಪರೀಕ್ಷೆಗೆ ಬಂದ್ವಿ. ಇಲ್ಲಿ ಪ್ರಶ್ನೆ 61 ಅಪ್ಪಣ ಆಪ್ಷನ್ ಬಿ. ಪ್ರಶ್ನೆ 62 ಕೆಂಪು ಆಪ್ಷನ್ ಎ. ಪ್ರಶ್ನೆ 63 ಆಕೆಯ ಹುಟ್ಟುಹಬ್ಬಕ್ಕೆ ಆಪ್ಷನ್ ಎ. ಪ್ರಶ್ನೆ 64 ತಂದೆ ತಾಯಿಯನ್ನು ಆಲಿಂಗಿಸಿಕೊಂಡು ಆಪ್ಷನ್ ಎ. ಪ್ರಶ್ನೆ 65 ಸರಿಯಾದ ಉತ್ತರ ಆಪ್ಷನ್ ಬಿ.
ಎರಡನೇ ವಾಕ್ಯವೃಂದ ಪ್ರಶ್ನೆ 66 ಆಪ್ಷನ್ ಸಿ. ಪ್ರಶ್ನೆ 67 ಆಪ್ಷನ್ ಬಿ. ಪ್ರಶ್ನೆ 68 ಆಪ್ಷನ್ ಬಿ. ಪ್ರಶ್ನೆ 69 ಆಪ್ಷನ್ ಡಿ. ಪ್ರಶ್ನೆ 70 ಆಪ್ಷನ್ ಡಿ. ಮೂರನೇ ವಾಕ್ಯವೃಂದ ಪ್ರಶ್ನೆ 71 ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ 72 ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ 73 ಸರಿಯಾದ ಉತ್ತರ ಆಪ್ಷನ್ ಎ. ಪ್ರಶ್ನೆ 74 ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ 75 ಸರಿಯಾದ ಉತ್ತರ ಆಪ್ಷನ್ ಬಿ. ತದನಂತರ ವಾಕ್ಯವೃಂದ 4 ಕೊನೆಯ ವಾಕ್ಯವೃಂದ ಪ್ರಶ್ನೆ 76 ಆಪ್ಷನ್ ಬಿ. ಪ್ರಶ್ನೆ 77 ಆಪ್ಷನ್ ಬಿ. ಪ್ರಶ್ನೆ 78 ಆಪ್ಷನ್ ಎ. ಪ್ರಶ್ನೆ 79 ಆಪ್ಷನ್ ಎ. ಕೊನೆಯ ಮತ್ತು ಪ್ರಶ್ನೆ 80 ಆಪ್ಷನ್ ಬಿ. Thank you.